ನೋಡಿ ಆತ್ಮೀಯ ಸ್ನೇಹಿತರೆ, ಇದು ನಮ್ಮ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಲ್ಲಿ ಈಗಾಗಲೇ ನೋಡಿ ಮದ್ಯ ಮಾರಾಟ ಬೆಳಗ್ಗೆ 4-5 ಗಂಟೆಗೆ ಮದ್ಯ ಮಾರಾಟ ಮಾಡ್ತಾರೆ. ಎಲ್ಲಿ ಬೇಕಲ್ಲಿ ಮಾನ್ವಿಯಲ್ಲಿ ಸುತ್ತಮುತ್ತ ಕೆಲವು ಬ್ರ್ಯಾಂಡಿ ಶಾಪ್ಗಳು ಮುಂದ್ಗಡೆ ಬೆಳಗ್ಗೆ 4 ಗಂಟೆಗೆ ತೆರೆದು ಅನೇಕ ಕೂಲಿ ಕಾರ್ಮಿಕರು ದುಡಿತಕ್ಕಂಥ ವ್ಯಕ್ತಿಗಳಿಗೆ ಈ ಮದ್ಯ ಮಾರಾಟ ಮಾಡಿ ಇಲ್ಲಿ ನೋಡಿ ಯಾವ ರೀತಿ ಮಲಗಿದ್ದಾನೆ ಈ ಹುಡುಗ, ಯಾವ ಊರನ್ನೋ ಗೊತ್ತಿಲ್ಲ ನಮ್ಗೆ. ಬೆಳಗ್ಗೆ 4-5 ಗಂಟೆಗೆ ಮಾರಾಟ ಮಾಡ್ತಾರೆ. ಮಾರಾಟ ಮಾಡಿ ಎಲ್ಲಿ ಬೇಕಲ್ಲಿ ಬೇಲ್ಯಾಗ ಮಾರ್ತಾರ, ಎಲ್ಲಿ ಬೇಕಲ್ಲಿ. ಇಲ್ಲಿ ಹೇಗಾಗಿದೆ ಅಂದರೆ ನಮ್ಮ ಮಾನ್ವಿ ತಾಲೂಕಿನ ಅಬಕಾರಿಗಳು ಸ್ವಲ್ಪ ಸ್ವಲ್ಪ ಆದರೂ ಕಾಳಜಿ ವಹಿಸದೆ ಸಾರ್ವಜನಿಕರಿಗೆ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಅಬಕಾರಿ ಇಲಾಖೆದವರೇ ಈ ರೀತಿ ಅವರಿಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಅನ್ನೋಂಥ ಸಾರ್ವಜನಿಕರ ಹೇಳಿಕೆ ಆಗಿದೆ. ಆತ್ಮೀಯ ಸ್ನೇಹಿತರೆ, ನೋಡಿ ಯಾವ ರೀತಿ ಇದೆ, ಯಾವ ರೀತಿ ಮಲಗಿದೆ ನೋಡಿ. ಪಾಪ ಭಾಳ ದುಃಖ ಆಗ್ತಾ ಇದೆ ನಮಗೆ. ಇವ್ರ ಮೇಲೆ ಹೆಚ್ಚಿನ ಗಮನ ಹರಿಸಿ, ಈ ಮದ್ಯ ಮಾರಾಟ ಮಾಡ್ತಕ್ಕಂಥ ವ್ಯಕ್ತಿಗಳ ಮೇಲೆ ಹೆಚ್ಚಿನ ಗಮನ ಹರಿಸಿ ಅವರಿಗೆ ನ್ಯಾಯ ದೊರಕಿಸಿಕೊಡಬೇಕು. ತಂದೆ ತಾಯಿಗಳು, ಹೆಂಡತಿ, ಮಕ್ಕಳು ಎಷ್ಟು ಅನಾಥರಾಗಿ ಇವತ್ತು ಎಷ್ಟು ಸಣ್ಣ ಸಣ್ಣ ವಯಸ್ಸಿನ ಮಕ್ಕಳು ಸಾಯ್ತಾ ಇದ್ದಾರೆ. ಯಾಕೆ ಸಾಯ್ತಾ ಇದ್ದಾರೆ ಅಂದರೆ ಈ ಸಣ್ಣ ಸಣ್ಣ ಹುಡುಗರು ಸಣ್ಣ ಸಣ್ಣ ಟೈಮಲ್ಲಿ ಮದುವೆ ಮಾಡಿಬಿಡ್ತಾರೆ, ಸರಿ ಸಂಸಾರ ನಡ್ಸೋಕ್ಕಾಗ್ಲಾರ್ದು ಈ ರೀತಿ ಬೆಳಗ್ಗೆ 4 ಗಂಟೆಗೆ 5 ಗಂಟೆಗೆ ಮದ್ಯ ಮಾರಾಟ ಮಾಡಿ ಈ ರೀತಿಗ ಫುಟ್ಪಾತ್ ಮೇಲೆ ಯಾವ ರೀತಿ ಮಲಗಿದೆ ನೋಡಿ. ದಯವಿಟ್ಟು ಅಬಕಾರಿ ಇಲಾಖೆದವರೇ ಈಗಾದರೂ ಎಚ್ಚೆತ್ತುಕೊಳ್ಳಿ. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಸಾರ್ವಜನಿಕರ ಕೆಲಸ, ನೀವು ನಿದ್ದೆ ಮಾಡೋದಲ್ಲ. ನಾನು ನಿಮ್ಮ ಮನೆಮಗ ಸರ್ವಧರ್ಮ ಸಮಾಜ ಸೇವಕನಾದ Hanumantha kote ವ್ಯಕ್ತಪಡಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಇದಕ್ಕೆ ಪ್ರತಿಕ್ರಿಯೆ ಕಾಮೆಂಟ್ ಮೂಲಕ ತಿಳಿಸಿ.